ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನಾರ್ತವ ಕೂದಲ, ಅಕ್ಕಿ ಬರ್ತನಂತ ತೆರೆದ ಇಟ್ಟು ನನ್ನ ಮನಿಯ ಬಾಗಿಲ. ಏನ್ ಮಾಡ್ಲಪ್ಪ, ಈಕೆ ಸಂಬಂಧ ಸಾಕಾಗೋಯ್ತು ನನಗೆ. ಅಲ್ಲ, ಇದ್ದ ಬಿದ್ದ ಮಂದಿನೆಲ್ಲ ಕಳ್ಕೊಂಡ ನನ್ನ ಮಂದಿ ಮಕ್ಕಳನ್ನ ದೂರ ಮಾಡ್ಕೊಂಡ ಈಕಿ ಹಿಂದ್ ಬೆನ್ನ ಹತ್ತೀನಿ, ಈಕಿ ಅಂತ ನನಗೆ ತಿಳಿವದ್ದಲ್ಲ. ಅಲ್ಲ, ಒಂದು ಮುಂಜಾನೆ ಬರ್ತೀನಿ ಅಂತ ಹೇಳ್ಯಾಳ, ಇನ್ನಾದ್ರೂ ಬರಾಕ್ತಾ ಇರಲ್ಲ. ಅಲ್ಲೇ ಎಲ್ರಿ ಗೋಳಗುಮ್ಮಟ ಬಾರಕಮಾನ್ದಾಗ ಭೇಟಿ ಆಗೋಣ ಅಂತ ಹೇಳ್ತೀನಿ. ಏ ಬ್ಯಾಡ, ಮಂದಿ ನೋಡ್ತಾರ, ಮಂದಿ ಇಲ್ಲಾರ್ದಲ್ಲೇ ಹೋಗೋಣ ಅಂತ ಹೇಳ್ತಾಳ. ಇಂಥ ಜಂಗಲ್ದಾಗ ನೀರು ಕುಡಿಲಾರ್ದ ಬಂದು ಇಲ್ಲಿ ನಿಂತೀನಿ, ಇನ್ನ ತನ ಈಕಿದ ಸುಳುನೇ ಇಲ್ಲ. ಅವ್ನು ಯಾವಾಗ ಬರ್ತಾಳ ಬರ್ಲಿಕ್ಕಿನ ಭೇಟಿಯಾಗಿ ಹೊಕ್ಕನಿ, ಇವತ್ತು ಬಿಡಂಗಿಲ್ಲ. ಬೆಕ್ಕಿನ ಕಣ್ಣ ಸೊಕ್ಕಿನ ಹೆಣ್ಣ ಕರೆದಾಳು ನನ್ನ, ಚಿತ್ತ ಚಿಪ್ಪಾಟಿ ಸಿಕ್ರ ಚಿತ್ತ ಚಿಪ್ಪಾಟಿ. ಏನು ಚಿತ್ತ ಚಿಪ್ಪಾಟಿ ಮಾಡುದ್ರಿ, ಸಾಕಾಗಿ ಹೋಗ್ಯದ. ಅಲ್ಲ, ಕರೆ ಹೇಳ್ತೀನಪ್ಪ, ಬಟ್ಟೆ ಲವ್ ಮಾಡಬಾರ್ದು, ಹುಡುಗಿಯರ್ನಂತೂ ನಂಬಲಾಕೆ ಹೋಗ್ಬಾರ್ದು. ಏನಾರೇ ನಂಬಿ ನಾವು ಜರ ನಮ್ಮ ಜುಟ್ಟ ಅವ್ರ ಕೈಯಾಗ ಕೊಟ್ಟಿವಿ, ಹುಚ್ಚನಾಯಿ ತಿರ್ಗದಂಗ ತಿರ್ಗಲಾಕ ಹಚ್ತಾರ ನೋಡಿ ಅವ್ನು. ಬರ್ಲಿಕ್ಕೆ ಇವತ್ತು. ಯಪ್ಪ ಯಪ್ಪ ಯಪ್ಪ, ಸಾಕಾಯ್ತಪ್ಪ ಯಪ್ಪ. ಬರ್ಲಿ ಇವತ್ತು, ಎರಡರಾಗ ಒಂದ್ ಆಗ್ಬೇಕು ಇವತ್ತು. ಹಿಂಗ ಎಷ್ಟು ದಿನ ತುಡುಗಲೆ ಭೇಟಾಗೋದು. ಮದುವೆ ಅಕ್ಕಾಳೋ ಇಲ್ಲೋ ಅದನ್ನ ಕೇಳೋದೈತಿ ಮೊದಲ. ಅವನವನ ಅಕ್ಕಿ ಸಂಬಂಧ ಮೊನ್ನೆ 3 ಎಕರೆ ಹೊಲ ಇಕ್ಕರಿಟ್ಟನ್ನ, ಆದ್ರೂ ಅಕ್ಕಿ ಕಬರಿಲ್ಲ. ಬರ್ಲಿ ಬರ್ಲಿ.
ಯವ್ವ, ಈ ಟಗರ್ ತರಿ ಬಂದ್ ಕೂತ ಬಿಟ್ಟೈತ್ಲೆ, ನನ್ ನೋಡಿ ಹುಚ್ಚ ಆಗ್ಬಿಟ್ಟೈತಿ ಇದ್. ಈಗಂತ್ರು ಇದ್ರದ ಅರ್ಧ ಖಾಲಿ ಆಗೈತಿ, ಇನ್ನೊಂದ್ ಅರ್ಧ ಉಳ್ದೈತಿ. ಅದ್ನೋಟ್ ಕಸ್ಕೊಂಡ ಕೈ ಬಿಟ್ಬಿಟ್ರ ಆತ.
ಟೈಮ್ 12:30 ಆಯ್ತು, ಇನ್ನ ಬರಾಕ್ತಾ ಇರ್ಲಿಕ್ಕಿ. ಕೂತ್ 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 ಬ್ಯಾಸರ ಆಗತ್ತು ಯಪ್ಪ. ಏನು ಒಂದು ತಾಸು ಅಡ್ಡಾಗಲ್ಲ ಏನಿಲ್ಲ, ಏನು ನೆಲ ಸ್ವಚ್ಛ ಮಾಡಿ ಏನು ಬೆನ್ ಹತ್ತದ ಬತ್ತಪ್ಪ ಪಾಳೆ ಐಕಿದ. ಸಾಕು ಸಾಕು ಮಾಡೋಳು ನೋಡಿಕಿ.
ಹಾಯ್ ಚಿನ್ನು.
ಎಲ್ಲಿದ್ದೆ ಇಟ್ಟತನ ನನ್ನ ಬಂಗಾರ ಗಿಂಡಿ? ಗೋಧಿ ಬಣ್ಣ ಆಹಾ ಬೆಕ್ಕಿನ ಕಣ್ಣ, ತುಂಬಿದ ಗಲ್ಲ ನಾ ಕಡ್ಕೊಳ್ಳೇನ, ಅಯ್ಯಯ್ಯೋ ಏನಮಯ್ಯೋ.
ಈಗ ಬಿಡ್ರಿ, ಹಿಂಗ್ ಹಾಡ ಹಾಡೇನ ನಂಗ್ ರಾತ್ರಿ ನಿದ್ದೆ ಹತ್ವಲ್ತಾಗೈತ್ರಿ.
ನಾರ್ ಏನ್ ಮಾಡ್ಲೆ, ನಿನ್ನ ನೋಡೋಣ ಇದ್ದಿದ್ದು ಇಲ್ಲಾರ್ದ ಹಾಡು ನೆಪ್ಪಿ ಆಗ ಆಗ್ತಾವ. ಏನಂದಿ, ರಾತ್ರಿ ನಿದ್ದೆ ಹತ್ತಲಾಗೈತೆ ಅಂದೆ?
ಹಾ ರೀ.
ಮತ್ ನಾನು ಕರಿಬೇಕಲ್ಲ ನೀ.
ಯಾಕ?
ಅಂದ್ರ ಜೋಗಳ ಪದ ಅದ್ ಹಾಡಿ ಮನಗಿಸ್ತಿದ್ನಿ. ಬಾ ಬಾ, ಎಟ್ಟತ್ತದ ಬರೋದು, ನಿನ್ ಸಂಬಂಧ ಯಾವಾಗ ಬಂದ್ ಕೂತೀನಿ, ಏನ್ ಸುದ್ದಿ?
ಬಾ, ಜಾಗ ಹತ್ತದ. ಇವತ್ತ ಹೊಸ ಜಾಗ ಹುಡ್ಕ್ಯಾಡಿನ. ಮೊನ್ನೆ ದೊಡ್ಡ ಕಟ್ಟಿತ್ತು.
ಹ್ಮ್.
ಬೇಕಾದಂಗ ಕೊಡಿ ಮೇಲೆ ಮಣ್ಕೋತಿದ್ದೆ ಅವಾಗ ಹಿಂಗ್ ಗುದ್ದು ಕಾಲ್ ಮಾಡಿ. ಇಲ್ಲಿ ನೋಡಿ, ಇಲ್ಲಿ ಸರ್ಕಾರಿ ಜಾಲಿ.
ಹ್ಮ್. ಇಂತಲ್ಲೇ.
ಇನ್ನೊಂದ್ ಸ್ವಲ್ಪ ಸರಸ್ದೆ ಅಂದ್ರ ನಾ ಹೊಕ್ಕಿನ ಮುಳ್ಳಾಗಲ್ಲಿ. ಈಗ ಎಟ್ಟದಿ ಇಟ್ಟೆ ಕೊಂದ್ರು.
ಹ್ಮ್.
ಹೋಲಿ, ನೀ ದಿನಕ್ ದಿನ ಯಾಕೆ ಹಿಂಗ್ ಮಾಡಾಕತ್ತಿ? ನಾ ನಿನ್ಗೆ ಎಷ್ಟ್ ನಂಬಿನ ಗೊತ್ತೈತೇನ? ಅಲ್ಲ, ನಿನಗೆ ಹೇಳಿ ಅಟ್ಟಾಲಿ ಹೋದ್ ತಿಂಗಳೇ 3 ಎಕರೆ ಹೊಲ ಮಾರೀನಿ.
ಹ್ಮ್.
ಈಗ ಅದು 3 ಎಕರೆ ಗಿರಕಿ ಹಚ್ಚಿನ ನಿನ್ನ ಸಂಬಂಧ. ಸಿಟ್ಯಾಗ ಕಟ್ಟಿದ ಮನಿ ತಗೊಳ್ಳೋಣ, ಆರಾಮ್ ಇರೋಣ ಇಬ್ರು ಕೂಡಿ. ನೀ ಬರ್ವರ್ತ ಬ್ಯಾರೆನೇ ಆಗಾಕತ್ತಿ ಮಾರಾಯ.
ಹ್ಮ್.
ನನಗೆ ಒಂದು ಮುಂಜಾನೆ 10ಕ್ಕೆ ಬಾ ಅಂತ ಹೇಳಿ ನೀರು 12:30ಗೆ ಬರ್ಲಾತಿ. ಅಲ್ಲ, ಇಷ್ಟು ಹಿಂಗೆ ಲೇಟ್ ಮಾಡಿದ್ರೆ ಹೆಂಗೆ? ಇಟ್ಟು ಕಾಯಿಸ್ತಾರ ಯಾರೇ? ಅದು ಹೋಲಿ, ನಿನ್ಗೊಂದು ಮಾತು ಕೇಳ್ಬೇಕಂತ ಮಾಡಿನ.
ಏನದು?
ಏನಂತ ಕೇಳ್ತಿಯಲ್ಲ?
ಹ್ಮ್.
ಈಗ ನಾವೊಂದು ನಿರ್ಧಾರ ಮಾಡಿಬಿಟ್ಟಿನ. ಈಗ ಇನ್ನು 15 ದಿನದಾಗ ಒಟ್ಟು ಲಗ್ನ ಆಗಿಬಿಡುದು ನಾವ್ ಇಬ್ರು ಈಗ.
ಹ್ಮ್. ಏ, ಲಗ್ನ ಪಗ್ನ ಆಗೋದಿಲ್ಲ ನಂಗ, ಲಗ್ನದಾಗ ಇಂಟ್ರೆಸ್ಟ್ ಇಲ್ಲ ನಂಗ.
ಆ
ಇನ್ನ 10 ವರ್ಷ ಇಂತ ಕಂಟ್ಯಾಗ ತಿರ್ಗ್ಯಾಡ್ ನನ್ನ ತಿರ್ಗ್ಯಾಡ್ತನ ಕರೆ, ಮದ್ವಿ ಅಂತೂ ಆಗೋದಿಲ್ಲಪ್ಪ ನಾ.
ಎಲ್ಲಿಗಿಲ್ಲಿ ಕೆಟ್ಟೈತೆ ನಿಂದ? ಅಲ್ಲ, ನಿನ್ನ ಸಂಬಂಧ ನಮ್ಮ ಮನ್ಯಾಗ ಎಂತಿಂತ ಹೆಣ್ಣು ತೋರಿಸಿದ್ರು ನಾ ವಲ್ಲ ಅಂತ ಹೇಳಿನಿ. ಆ ವಲ್ಲ ಅಂದಿದ್ದಕ್ಕ ನಮ್ಮ ಮನೆಯವ್ರು ನಾನು ಒದ್ ಹೊರಗೆ ಹಾಕ್ಯಾರ. ಅವಾಗ ಆಸ್ತಿ ಭಾಗ ಮಾಡ್ಕೊಂಡಿನಿ. ನಿನ್ನ ಮದುವೆ ಆಗೋ ಸಂಬಂಧ 3 ಎಕರೆ ಹೊಲ ಹಾಕಿಟ್ಟಿನಿ. ಈಗ ಮತ್ತೆ ಅದು 3 ಎಕರೆ ಗಿರಕಿ ಹೆಚ್ಚಿನ. ಹಿಂಗ ಹೆಂಗ ಈ ಮಾತು ಮಾತಾಡಿದ್ರೆ ಹಿಂಗೆಲ್ಲ ಅಳಗಾಲ ಹಚ್ಕೇಸಿಂದ ಈಗ ವಲ್ಲ ಅಂದ್ರ?
ನಂಗೆ ಇಷ್ಟ ಇಲ್ಲ ಲಗ್ನ ಅಂದ್ರ.
ಇಷ್ಟ ಇಲ್ಲ ಅಂದ್ರೆ ಹೆಂಗ?
ನಾ ಆಗೋದಿಲ್ಲ.
ನನ್ನ ಮದುವೆ ಆಗಂದ್ರ ಆಗ್ಬೇಕ್ ನೀ ಈಗ ಸದ್ದ.
ನಾ ಆಗೋದಿಲ್ಲ ಅಂದ್ರ ಆಗೋದಿಲ್ಲ ನೋಡು. ಇನ್ನ 10 ವರ್ಷ ಹಿಂಗ ಕಂಟ್ಯಾಗ ತಿರ್ಗ್ಯಾಡ್ತೇನ ಆದ್ರ ಲಗ್ನ ಆಗೋದಿಲ್ಲ.
ತಲಿ ಕೆಟ್ಟವ್ರ ಮಾತಾಡ್ಬೇಡ. ಕಂಟ್ಯಾಗ ಏನ್ ತಿರುಗಾಡ್ತಿ ನೋಡಿ ಇಲ್ಲಿ ಹೆಂಗ್ ಮೂಡ್ ಹಿಡ್ಕೊಳತ್ತಾವ. ಕಂಟ್ಯಾಗ ತಿರುಗಾಡ್ತಾಳತ್ತ, ಅದೇನ್ ಬೇಕಾಗಿಲ್ಲ ಮದ್ವಿ.
ಏ, ನಂಗ್ ಲಗ್ನ ಆಗೋ ಇಂಟ್ರೆಸ್ಟ್ ಇಲ್ಲ ನೋಡು.
ನನ್ ಮದ್ವೆ ಯಾಕೆ ಇಲ್ಲ ಅದನ್ನ ಹೇಳ ನನಗೆ.
ನೀ ಮದ್ವೆ ಆಗೋ ಅರ್ಜೆಂಟ್ ಇತ್ತಂದ್ರ ಬ್ಯಾರೆ ಯಾರನ್ನ ನೋಡ್ಕೊನಿ.
ಹಿಂಗ್ಯಾಕ್ ಮಾತಾಡ್ಲತ್ತಿ ನನ್ನ ಬಂಗಾರ ಗಿಂಡಿನಿ? ಎಂದೂ ಮಾತಾಡಲಾರ್ದಕಿನಿ. ಅಲ್ಲ, ಮದ್ವೆ ಆಗ್ಬೇಕಾಗಿತ್ತಂದ್ರ ನಾ ಎಂದೂ ಆಗಿಬಿಡ್ತಿದ್ದೆ. ನಿನ್ ಹಿಂದೆ ಯಾಕೆ ನಾಯಿಗತ್ಲೆ ತಿರುಗ್ತಿದ್ದೇನ? ಈಗ ಆಗುದಿಲ್ಲ ಅಂದ್ರೆ ಹೆಂಗ? ಎಲ್ಲ ಅಳಗಾಲ ಹಚ್ಚಿ. ಅಲ್ಲ, ಮನ್ಯಾನವ್ರ ಸಹಿತ ನಾನು ಹೊರಗೆ ಹಾಕಿಬಿಟ್ಟಾರ. ಈಗ ಆ ಕಾಡಿ ಇಲ್ಲ, ಈ ಕಾಡಿ ಇಲ್ಲ, ನಡು ನೀರಾಗ ಕೈ ಕೊಡ್ತೇ ಎನ್ನಿ.
ನನ್ಗ ಆಗಂಗಿಲ್ಲ ನೋಡ. ನೀನ್ ನೀನ್ ನೋಡ್ಕೊ, ನಾನ್ ನಾನ್ ನೋಡ್ಕೋತೀನಿ.
ಏ, ಹಿಂಗಂದ್ ಹೋದ್ರ ಹೆಂಗ? ಇಲ್ಲಿ ಬಾರೆ ಬಾ, ನನ್ ಮಾತ್ ಕೇಳ. ಅಯ್ಯಪ್ಪ, ಎಂತ ಹೆಣ್ಣು ಶಿವ ಇದು. ಅಲ್ಲ, ಈಕಿ ಸಂಬಂಧ ಎಲ್ಲ ಅಳಗಾಲ ಆಗಿ ಕೂತಿನ. ಈ ಮದುವೆ ಅಂದ್ರ ವಲ್ಲ ತಾಳ ಈಕಿ. ಹೋಗ ಮಗಳ, ನನಗೆ ಎಷ್ಟು ಅಳಗಾಲ ಹಚ್ಚಿ ಹೊಂಟಿ ನೋಡ, ಅದರ 10 ಪಟ್ಟು ಅಳಗಾಲ ಹಚ್ತಾನ ದೇವ್ರ ನಿನಗ. ಹೋಗ, ಇದ್ದ ಬಿದ್ದ ಎಲ್ಲ ಕಳ್ಕೊಂಡ ಬಳಕ ಈಗ ನಾ ಖಾಲಿ ಆಗನ ಕೈ ಬಿಡ್ತೀಯ? ಹೋಗ ಹೋಗ.
ಏ, ಯಾಕೆ ಹುಚ್ಚರಂಗ್ ಒದ್ರಾಡ್ಕೋತಿ? ಎದ್ ಮನಿಗ್ ಹೋಗ. ಓ, ನನ್ ಸಂಬಂಧ ಹೊರಗಾಕ್ಯಾರಲ್ಲ ನೀನ್. ಹೋಗ್, ಎಲ್ಲಾರು ದುಡ್ಕೊಂತಿನ ಹೋಗ್. ಕುತ್ತಾನಂಗ್ ನೋಡ್ ಜೋಕುಮಾರ್ ಕಂಟ್ಯಾಗ.
ಚಲೋ ಆತಪ್ಪ, ಮನಿ ಮಾಲಕರಿಲ್ಲ, ಎಲ್ಲರಿಗೂ ನಂದೇ ಬಿಲ್ಡಿಂಗ್ ಅಂತ ತೋರಿಸ್ಕೊಟ್ಟಿನಿ. ನಾ ಯಾರು?
ಹಾ ಹಾ, ಗುಂಡ ಅಂದ್ರೆ ಹಿಂಗಿರ್ಬೇಕು. ಏಯ್, ಗ್ಯಾಸ್ ತುಂಬಿಸಿ ಇಲ್ಲ ಸಿಕ್ಕಾಪಟ್ಟಿ.
ಬಾಸ್, ಇಲ್ಲಿದಿಂದ ದಿಲ್ಲಿ ತನಕ ಹೋಗ್ಬೋದ್ರಿ.
ಹಾ ಹಾ, ನಡು ದಾರ್ಯಾಗ ನಿಂದಿರ್ಬಾರ್ದು, ಯಾಕಂದ್ರೆ ನನಗೆ ಯಾರು ಹೊಡಿತಾರ ಹೇಳಕ್ ಆಗಂಗಿಲ್ಲ. ಏ, ನೀವು ರೆಡಿ ಅದೀರಿಲ್ಲ?
ನಾವು ರೆಡಿ ಇದೇವ್ ಬಾಸ್. ಯಾವ ಮಗ ಮುಡ್ತಾನ ನೋಡ್ತೀನಿ ನಾ.
ಹಂಗಾದ್ರೆ follow me.
Yes boss. Boss, ನಾ ಮುಂದ್ ಕುಂದ್ರಿ ಬಾಸ್.
ಏ, ನಿನಗೆ ಬೌಂಕ್ ಮಾಡ್ಲೇನು? ನೀ ಮುಂದೆ ಕುಂದ್ರೆ ಹಿಂದೆ ಯಾವನಾರ ಬಂದು ನನಗ್ ಬೌಂಕ್ ಮಾಡಿ ಅದು ಹೊಯ್ಕೊಳ್ಳ ನಿಂತು.
ಹೌದು ಬಾಸ್.
ಯಾವಾಗ್ಲೂ ನನ್ನ ಫಾಲೋ ಮೀ.
Yes boss.
ಹೆಂಗ? ಏ, ರನ್ನಿಂಗ್ ಕಲ್ಲ,
Yes boss.
ನಯ ವಿನಯ.
Yes boss.
ಆ ಆ ಏ ಬಾರು, ಚಾಲು ಮಾಡಿ ಹೊಡಿ ಗಾಡಿ.
Yes boss.
Follow me.
Yes boss. Boss, ಯಾವ ದಿಕ್ಕಿಗೆ ಹೋಗೋದು ಬಾಸ್?
ಅಯ್ಯೋ, ಬಂದ್ ಯಾವಂದ್ ಅದ್ ಬಂದ್ ನಿತ್ರ ಒಂದ್ ಗಾಡಿನೂ ಇಲ್ಲ ಮನಿಗ್ ಹೋಗ್ಬೇಕಂದ್ರ. ಅಯ್ಯ, ಇಲ್ಲೇ ಒಂದ್ ಯಾವ್ದೋ ಆಟೋ ಬತ್, ಇದಕ್ಕ ಕೈ ಮಾಡ್ಬೇಕು ಇವನ.
ಏ, ಮುಂದೆ ಯಾರೋ ಹೆಣ್ಮಗಳು ನಿಂತಾಳ, ಸ್ಟಾಪ್ ಮಾಡೋ ಗಾಡಿನ.
Auto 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 auto, please ಸ್ವಲ್ಪ ಡ್ರಾಪ್ ಕೊಡ್ತೀರಾ?
ಏ ಭಾಯಿ, ಇದೇನ್ ಪ್ಯಾಸೆಂಜರ್ ಆಟೋ ಮಾಡಿದೇನ? ಅಣ್ಣ ನಂಬಾರಿ, ಅಣ್ಣ ನಂಬಾರಿ.
ಏ ಮಳ್ಳು ನನ್ನ ಮಕ್ಕಳೇ, ಯಾವಾಗಲೂ ಹೆಣ್ಮಕ್ಳಿಗೆ ಬೆಲೆ ಕೊಡ್ಬೇಕು ನಾವು.
Yes boss. Yes boss.
ಪಾಪ ಹೆಣ್ಮಗಳು ಒಬ್ಬಕ್ಕೆ ನಿಂತಾಳಂದ್ರೆ ಆಕಿನ ಬಿಟ್ಟು ಹೋಗುದೈತೇನು? ಒಂದ್ ಕೆಲಸ ಮಾಡ್ರಿ, ನೀವಿಬ್ರು ಒಳ್ಳೆ ಹೋಗ್ರಿ, ನಿಮ್ಮ ಅತ್ತಿಗಿನ್ನ ಮನಿಗೆ ಬಿಟ್ಟು ಬರ್ತೀನಿ.
ವಾವ್, ಎಷ್ಟ್ ರಸಿಕದ ನೀವ. ಒಂದ್ ಬಕ್ರಾ ಹೋಗಿತಿ ಅಂದ್ರ ಒಂದ್ ಬಕ್ರಾ ಸಿಕ್ ನನಗ. ಇವ್ನ್ ನೋಡಿದ್ರ ಬಾಳ ಶ್ರೀಮಂತ ಇದ್ದಂಗ ಕಾಣ್ತಾನ. ಇವ್ನ ಹೆಂಗಾರೆ ಮಾಡಿ ನನ್ ಬುಟ್ಟಿ ಹಾಕೋಬೇಕು. ನಾ ನಿಮ್ ಬಾಜು ಕುಂಡ್ರಬಹುದ್ರಿ?
ಯವ್ವಾ, ಯಾರು ಬೇಡ ಅಂದಾರ ನನ್ನ ಬಂಗಾರದ ಗಿಂಡಿ? ಬಾ ಕುಂದ್ರಿ ಬಾ, ನಿನ್ನ ಸಂಬಂಧನೇ. ಅಯ್ಯೋ ಅಯ್ಯೋ ಅಯ್ಯೋ.
ಬಾಸ್, ನನಗೆ ಮುಂದ್ ಕುಂದಿರ್ಬೇಡ ಅಂದ್ರೆ ಈಗ ನೀವು ಬಾಜು.
ಏ ಹುಚ್ಚುಗಳೇ, ತಿಳಿತದಿಲ್ಲ? ಯಾರು ಬಂದಾರ? ನಿಮ್ಮ ಅತ್ತಿಗೆಮ್ಮ ಬಂದಾಳಿಲ್ಲ? ಅತ್ತಿಗೆಮ್ಮಗ ಬೆಲೆ ಕೊಡ್ಬೇಕನ್ನೋದು ಗೊತ್ತದಿಲ್ಲ? ಆಕೆ ನಾ ಮನಿಗ್ ಬಿಟ್ಟು ಬರ್ತೀನಿ, ನೀವ್ ಹೋಗಿ ಬಿಲ್ಡಿಂಗ್ ಕಾಯ್ಕೊಂತ ಕೂಡ್ರಿ.
Yes boss. Hello.
ಏ, ನೀ ಏನು ಆಕಿದ ಮಾರಿ ನೋಡ್ತಿದಿ? ಮುಂದೆ ಗಾಡಿ ಹೊಡಿ ನಡಿ.
Yes boss.
ಹಾ ಹಾ. ಏಯ್, ಗಾಡಿ ಸಾವಕಾಶ ಹೊಡಿಯೋ, ಅಕ್ಕಿಗೆ ಏನಾರ ಆದೀತು.
ಅಂದಂಗ ನೀವು ಎಲ್ಲಿರ್ತೀರಿ?
ಯಾಕೆ?
ನೀವು ತುಂಬಾ ರಸಿಕಿದ್ದೀರಿ.
ಅದಕ್ಕಂತಾನೆ ನನಗೆ ಎಲ್ಲರೂ ಬೌಂಕ್ ರಾಜ ಅಂತಾರ. ಅಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ನೀವ್ ಹಿಂಗೆಲ್ಲ ಮಾಡ್ಬ್ಯಾಡ್ರಿ, ನನಗ ಒಳಗ ಬಗ್ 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 ಅಂದಂಗ ಆಗತ್ತ. ಅಯ್ಯೋ ಅಂದಂಗ ನೀವು ಎಲ್ಲಿ ಹೋಗ್ಬೇಕ್ರಿ?
ನಾ ನಿಮ್ ನೋಡಂತೆ ನಂಗೆ ಎಲ್ಲಿ ಹೋಗ್ಬೇಕು ಅನ್ನೋ ದಿಕ್ಕ ತಪ್ಪೈತ್ರಿ.
ಅಯ್ಯೋ ಅಯ್ಯೋ, ನಂದ ಗತಿ ಇಲ್ಲ, ಗುಡಿಸಲ್ದಾಗ ಬಿದ್ದು ನನ್ನ ಮಗ ನಾನು. ಈಕಿ ನನಗ್ ಮಳ್ಳಾಗ್ಯಾಳ ಅಂದ್ರ ಯವ್ವ ಏನು ಬಣ್ಣೋ ಈಕಿದು. ಈಕಿ ನೋಡಿದ್ರೆ ಬಿಡಬಾರ್ದು ನಾನು. ಏನಾರ ಸುಳ್ಳು ಹೇಳಿ ಮಳ್ಳು ಮಾಡಿ ನಾನು ಬುಟ್ಟೆಗೆ ಹಾಕೋಬೇಕು. ಅಯ್ಯೋ
ಮುದುಕ ಬಿತ್ತ ನನ್ ಬಲಿಗೆ. ಅಂದಂಗ್ರಿ ಈ ಕ್ಯಾಪ್ ತೆಗೀರ್ ನಂಗ್ ಚಲೋ ಅನಸ್ವಲ್ತ್ರಿ.
ಹೌದಾ?
ಹಾ.
ಅಯ್ಯೋ ನೀ ಹೇಳ್ತೀಯ ಅಂದ್ರೆ ಹೋಗು, ಡಿಕ್ಕಾಗ ಹೋಗುದ್ ನೋಡು. ಇನ್ನು ನೀ ಏನೇನು ತೆಗಿ ಅಂತ ಎಲ್ಲಾನು ತೆಗೆದು ಕೊಡ್ತೀನಿ ನಾನು.
ಅಂದಂಗ ಈ ಚೈನ್ ಒಂದ್ ತೆಗದ್ ನನ್ ಕೊಳ್ಳಾಕ್ರಿ ಬಾಳ್ ಚಂದ.
ಅಯ್ಯೋ ಇದೇನ್ ದೊಡ್ಡ ಮಾತೆ, ತಗೊಳ್ಳಿ ತಗೋ. ಅಯ್ಯೋ ಇದು ಅಷ್ಟು ಗುತ್ತಿಗೆ ನಿನಗ ಇರ್ತಿದ್ದು, ಇವತ್ತು ಒಂದರ ಬಿಟ್ಟು ಕೊಟ್ಟಲ್ಲೋ. ಅಯ್ಯೋ
ಅಂದಂಗ ನಿಮ್ ಮನಿಗ್ ಬರ್ಬೋದ್ರಿ ನಾ ರೀ?
ಅಯ್ಯೋ ಇವನವನು ನಾನಾ ಗುಡಿಸಲ್ದಾಗ ಬಿದ್ದೀನಿ, ಈಕಿನ ಎಲ್ಲಿ ತಗೊಂಡು ಹೋಗ್ಬೇಕು? ದೂರ್ಲಿಂದ ಇದೇ ನನ್ನ ಬಿಲ್ಡಿಂಗ್ ಅಂತ ತೋರಿಸ್ಬಿಟ್ರೆ ತಾನೇ ಮಳ್ಳಾಗ್ತಾಳ. ಬರ್ಬೋದು, ನಾ ಏನ್ ಬ್ಯಾಡ ಅಂತೀನೇನೆ, ನೀ ಬರ್ತೀನಿ ಅಂದ್ರೆ ನಾನು ಬಿಲ್ಡಿಂಗೇ ತೋರಿಸ್ತೀನಿ. ಏ ಡ್ರೈವರ್ ನನ್ನ ಮಗನೇ, ಹುಚ್ಚ ನನ್ನ ಮಗನೇ, ಗಾಡಿ ಓಡಿಸು, ಟರ್ನ್ ಮಾಡು. ಅಯ್ಯಯ್ಯೋ.